ಆಚರಣೆಯಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನೇ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಬ್ರಹ್ಮ ತತ್ವವನ್ನು ತಿಳಿಯುವುದಕ್ಕೆ ಇಚ್ಛೆಯುಳ್ಳವನು, ಬ್ರಹ್ಮತತ್ವವನ್ನು ತಿಳಿಯುವ ಇಚ್ಛೆಯುಳ್ಳವನು ಅದಕ್ಕೆ ಅಧಿಕಾರಿಯಾಗಬೇಕು, ಯೋಗ್ಯನಾಗಬೇಕು, ಶಿಷ್ಯನಾಗಬೇಕು. ಯಾವ ಅಧಿಕಾರಿ ಆಗಬೇಕು? ಸಾಧನ ಚತುಷ್ಟಯ ಸಂಪನ್ನ ಆಗಬೇಕು. ನೀವು ಏನು ತುಂಬ ಗಂಭೀರವಾದ ವಿಷಯ ಐತೆ. ಯಾರು ಮೋಕ್ಷ ಇಚ್ಛೆಯನ್ನು ಮಾಡ್ತಾರೋ, ಯಾರು ಜ್ಞಾನ ಪ್ರಾಪ್ತಿಗೆ ಬೇಕು ನನಗೆ ಅಂತ ಹೇಳ್ತಾರೋ, ಯಾರು ಮುಕ್ತಿ ಬೇಕಂತ ಹೇಳ್ತಾರೋ, ಮೊದಲು ಪ್ರಾರಂಭವಾದ ಏನು ನಾವು ಏನು ಒಂದು ಮನೆ ಮಾಡೋದಕ್ಕೆ, ಒಂದು ಕಟ್ಟಡ ನಿರ್ಮಾಣ ಮಾಡೋದಕ್ಕೆ, ಒಂದು ಮಂದಿರ ನಿರ್ಮಾಣ ಮಾಡೋದಕ್ಕೆ ಏನೆಲ್ಲ ನಾವು ಕೆಳಗಡೆ ತುಂಬ ಮಜಬೂತಿಯಿಂದ ವ್ಯವಸ್ಥೆ ಮಾಡ್ತಾಯಿದ್ರಲ್ಲ, ಇದು ಅನಿವಾರ್ಯ ಆಗಿದೆ. ಯಾಕಂದರೆ ನಾವು ಮೊದಲೇ ವ್ಯವಸ್ಥೆ ಮಾಡಲಾಗೋದಿಲ್ಲ. ಮನೆ ಕಟ್ಟಿದ್ರೆ ಏನು ಪಿಲ್ಲರ್ ಮಾಡಿಲ್ಲ, ಕಲ್ಲು ಹಾಕಿಲ್ಲ, ಕೆಳಗಡೆ ಗಟ್ಟಿಯಾಗಿ ವ್ಯವಸ್ಥೆ ಮಾಡಿಲ್ಲ, ಭೂಮಿ ಮೇಲೆ ನೇರವಾಗಿ ಮನೆ ಕಟ್ಟಿದ್ರೆ ಯಾವಾಗಲಾದರೂ ಅದು ಬಿದ್ದು ಹೋಗ್ತದೆ. ಇದೇ ಪ್ರಕಾರ ಯಾರು ಮೋಕ್ಷ ಬೇಕು ನನಗೆ, ಯಾರು ನನಗೆ ಜ್ಞಾನ ಬೇಕು, ಯಾರು ನನಗೆ ಬ್ರಹ್ಮಜ್ಞಾನ ಬ್ರಹ್ಮತತ್ವವನ್ನು ನಾನು ತಿಳಿಯಬೇಕು, ಅವರು ಗಂಭೀರವಾಗಿ ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾಕಂದರೆ ಈ ಸಾಧನ ಚತುಷ್ಟಯ ಸಂಪನ್ನ ಐತಲ್ವಾ, ಇದೇನು ಹೊರಗಡೆಯಿಂದ ಬರೋದಿಲ್ಲ, ನಿಮ್ಮ ಒಳಗಡೆ ಇದೆ. ನೀನು ಮರ್ತಿದೀಯ. ನಿನ್ನ ಮೇಲೆ ವಿಷಯದ ಪರ್ದೆ, ಜಾತಿಯ ಪರ್ದೆ, ನಾನಾ ಪಂಥ ಇದೆ ಅಲ್ವಾ, ಇದರ ಪರ್ದೆ ಆಗಿದೆ, ಇದರ ಪರ್ದೆ ಆಗಿದೆ, ಇದರ ಪರ್ದೆ ಆಗಿದೆ. ಯಾಕಂದರೆ ಇದರ ಪರದೆ ಆಗಿದೆ. ನೀವು ಮೊದಲು ಯಾವ ಹುಟ್ಟಿದ್ದೀರಾ, ಆಗ ಶುದ್ಧವಾಗಿ ಇದ್ದೀರಾ. ಹುಟ್ಟಿದ ತದನಂತರ ನಿಮಗೆಲ್ಲ ಹೇಳ್ಕೊಟ್ಟಿದ್ದಾರೆ, ಇವರು ನಮ್ಮವರು, ನಿನಗೆ ಜಾತಿಯವನು, ನಿನಗೆ ಧರ್ಮದವನು, ನಿಮಗೆಲ್ಲ ಅಭ್ಯಾಸ ಮಾಡಿ ನೀವು ಮೊದಲೇ ಶುದ್ಧವಾಗಿದ್ದೀರ. ಯಾವ ರೀತಿ ಒಂದು ಕನ್ನಡಿ ಧೂಳು ಅದರ ಮೇಲಿದೆಯೋ, ಧೂಳಿದ್ರೆ ನಾವು ನೋಡಿದ್ರೆ ಮುಖ ಕಾಣಿಸ್ತದ? ಯಾವಾಗೂ ಕಾಣಿಸೋದಿಲ್ಲ. ಇದೇ ಪ್ರಕಾರ ನಿಮಗೆ ಈ ಅವಿದ್ಯೆ ಎಂಬ ಧೂಳು ನಿಮ್ಮ ಕನ್ನಡಿಯಲ್ಲಿ ಬಿದ್ದೈತೆ. ಈ ಅವಿದ್ಯೆ ಕಾರಣದಿಂದ ಅವಿದ್ಯೆಯನ್ನು ದೂರ ಯಾರು ಮಾಡೋದು? ಯಾರಿಗೆ ಹೃದಯದೊಳಗೆ ದೀಪ ಬೆಳಗಿದೆಯೋ, ಯಾರ ಹೃದಯ ಒಳಗೆ ಪ್ರಕಾಶವಾಗಿದೆಯೋ, ಯಾರು ಸಮುದ್ರವನ್ನು, ಸಂಸಾರ ಸಮುದ್ರವನ್ನು ದಾಟಿದಾರೋ ಅವರೇ ಸದ್ಗುರುಗಳು. ನಿಮ್ಮ ಅವಿದ್ಯವನ್ನು, ನಿಮ್ಮ ಮೋಹವನ್ನು ನಷ್ಟ ಮಾಡುವುದಕ್ಕೆ ಉಪಾಯ ಈ ರೀತಿ ನೀವು ಇದನ್ನು ಅವಿದ್ಯವನ್ನು ನಿವೃತ್ತಿ ಮಾಡಬಹುದು ಅಂತ ಇವರು ಯಾರು ಹೋಗಿ ಬಂದಿದ್ದಾರೋ ಅವರೇ ಹೇಳ್ತಕ್ಕದ್ದು, ಅವರೇ ಅನುಭವದಿಂದ ಹೇಳಬೇಕು. ಇದನ್ನು ನೋಡಿ ಯಾರೋ ಶಾಸ್ತ್ರ ಓದಿ ನಿಮಗೆ ಹೇಳ್ತಾ ಇದ್ದಾರೆ, ಅದು ನಿಮ್ಮಿಂದ ಆಗೋದಿಲ್ಲ. ಯಾಕಂದರೆ ಅವ್ರಿಗೆ ತನ್ನ ಸ್ವಸ್ವರೂಪನ ಜ್ಞಾನವಿಲ್ಲ, ಕೇವಲ ಶಾಸ್ತ್ರ ಜ್ಞಾನವಿದೆ, ಪುರಾಣ ಜ್ಞಾನವಿದೆ. ಅವನದೇ ಇನ್ನು ಪರದೆಯಲ್ಲಿ ಜನ್ಮ ಜನ್ಮದಿಂದ ಇರುವ ನಾನು ಪಂಡಿತನಾಗಿದ್ದೇನೆ, ನಾನು ಯೋಗಿ ಆಗಿದ್ದೇನೆ, ನಾನು ಮಹಾನ್ ಯಜ್ಞಾಚಾರ ಆಗಿದ್ದೇನೆ, ಅವನಲ್ಲಿ ಇನ್ನ ಈ ಕಲ್ಮಶಗಳು ನಾಶವಾಗಿಲ್ಲ. ಯಾರು ಸದ್ಗುರುಗಳು? ಅಷ್ಟಾವಕ್ರಂತವರು ಸದ್ಗುರುಗಳು. ಅವರ ಬಳಿ ಹೋದಾಗ ಯಾವ ರೀತಿ ನಮ್ಮ ಅವಿದ್ಯೆಯನ್ನು ಯಾವ ರೀತಿ ನಾಶ ಮಾಡಬೇಕು ಅವರೇ ಹೇಳ್ತಾ ಇದ್ದಾರೆ. ನಿಮಗೆ ಸಾಧನ ಸಂಪನ್ನರಾಗಬೇಕು. ಯಾವಾಗ ತನಕ ನೀವು ಸಾಧನ ಸಂಪನ್ನ ಆಗೋದಿಲ್ಲೋ ಆವಾಗ ತನಕ ನೀವು ಬ್ರಹ್ಮತತ್ವವನ್ನು ನೋಡೋದಕ್ಕೆ, ಅನುಭೂತಿ ಮಾಡೋದಕ್ಕೆ ಅವಕಾಶ ಇಲ್ಲ, ಅವಕಾಶ ಇಲ್ಲ ಅಂತ ಹೇಳ್ತಾರೆ, ಇಲ್ಲ ಅಂತ ಹೇಳ್ತಾರೆ. ಏನದು ಸಾಧನ ಚತುಷ್ಟಯ? ಏನದು?
ಸಾಧನ ಚತುಷ್ಟಯ ಏನದು? ಎಲ್ಲಿಂದ ಹೊರಗಡೆಯಿಂದ ತರಬೇಕಾ? ಯಾರಾದರೂ ಕೊಡ್ತಾರಾ? ಹೊರಗಡೆಯಿಂದ ತರುವುದಲ್ಲ, ನಿಮ್ಮ ಒಳಗಡೆ ಇರುವುದನ್ನು ನೀವು ಸ್ವತಃ ನೋಡುವುದಕ್ಕೆ ಯಾವ ರೀತಿ ನೋಡಬೇಕು, ವಿಚಾರ ಮಾಡಬೇಕು, ಬುದ್ಧಿಯನ್ನು ಉಪಯೋಗ ಮಾಡಿ ಮೊದಲು ನಿರ್ಣಯ ಮಾಡಬೇಕು ಅಂತ ಹೇಳಿ ಮೊದಲು ತಿಳಿದುಕೊಳ್ಳಬೇಕು. ನಿತ್ಯ ನಿತ್ಯ ವಸ್ತು ವಿವೇಕ, ಇಹ ಮಾತ್ರ ಫಲಭೋಗ ವೈರಾಗ್ಯ ಮತ್ತು ಷಟ್ ಸಂಪತ್ತಿ, ಶಮಾಧಿ ಷಟ್ ಸಂಪತ್ತಿ. ನಾಲ್ಕನೇದು ಮುಮುಕ್ಷತ್ವ. ವಿವೇಕದಿಂದ ಯಾರಿಗೆ ಮೋಕ್ಷ ಬೇಕು, ಯಾರಿಗೆ ಜ್ಞಾನ ಬೇಕು, ಯಾರಿಗೆ ವೈರಾಗ್ಯ ಬೇಕು, ಅವರು ವಿವೇಕದಿಂದ ಈ ಪ್ರಕಾರ ದೃಢ ಮಾಡಬೇಕು. ಬ್ರಹ್ಮ ಪರಮಾತ್ಮ ಸತ್ಯವಾಗಿದ್ದಾನೆ, ಜಗತ್ತು ಸುಳ್ಳಾಗಿದೆ. ಬ್ರಹ್ಮ ಸತ್ಯವಾಗಿದ್ದಾನೆ, ಜಗತ್ತು ಸುಳ್ಳಾಗಿದೆ ಎಂದು ತಿಳಿಯೋದು. ನೀವು ಮನಸ್ಸಿನಿಂದ ಅಂದ ಸದ್ಗುರು ಹೇಳ್ತಾರೆ ಆವಾಗ. ಯಾಕಂದರೆ ನೀವು ಮನಸ್ಸಿನಿಂದ ಅಂದ್ಕೊಂಡ್ರೆ ಅದು ಯಾವಾಗ ನಷ್ಟ ಆಗೋದಿಲ್ಲ. ಯಾಕೆ ಆಗೋದಿಲ್ಲ? ನಿಮಗೆ ಅವಿದ್ಯೆ ಆವರಣವಾಗಿದೆ. ಯಾರು ಸದ್ಗುರು ಹೇಳಿದಾಗ ಬ್ರಹ್ಮ ಸತ್ಯವಾಗಿದೆ, ಜಗತ್ತು ಮಿಥ್ಯವಾಗಿದೆ ಅಂತ ನೀವು ತಿಳಿದುಕೊಳ್ಳು. ಇದನ್ನೇ ನಾವು ನಿತ್ಯ ನಿತ್ಯ ವಸ್ತು ವಿವೇಕ ಅಂತ ಹೇಳ್ತಾರೆ. ಈ ಶರೀರದಿಂದ ಬ್ರಹ್ಮದ ಹೊರಗಿನ ಯಾವುದಾದ್ರು ವಸ್ತುಗಳು ಎಲ್ಲ ಕ್ಷಣ ಅಂತ ತಿಳ್ಕೊಂಡು ಅರ್ಥ ಮಾಡಿಕೊಂಡು ಇದೆಲ್ಲ ನಾನು ಭೋಗ್ತಾ ಇದ್ದೇನೆ, ಕ್ಷಣ ಮಾತ್ರ, ಈ ಇಚ್ಛೆ ನನಗೆ ಕಾರಣ ಆಗಿದೆ ಅಂತ ಇದನ್ನು ತ್ಯಾಗ ಮಾಡೋದು. ಇಹ ಮಾತ್ರ ಫಲಭೋಗ ವೈರಾಗ್ಯ ಎಲ್ಲ ನಾನು ವಸ್ತುವನ್ನು ಭೋಗ್ತಾ ಇದ್ದೇನೆ, ಇದೆಲ್ಲ ಒಂದು ಕ್ಷಣ ಮಾತ್ರವಾಗಿದೆ, ಎಲ್ಲ ಬ್ರಹ್ಮನೇ ಆಗಿದ್ದಾನೆ, ಎಲ್ಲ ತತ್ವವೇ ಆಗಿದೆ, ಬ್ರಹ್ಮತತ್ವವಾಗಿದೆ ಅಂತ ಅರ್ಥ ಮಾಡಿಕೊಳ್ಳೋದು. ಭೋಗ ವಸ್ತುಗಳಲ್ಲಿ ಜಿಗುಪ್ಸೆ ಇದ್ದು ಆತ್ಮ ತತ್ವದಲ್ಲಿ ಮನಸ್ಸನ್ನು ನೆಟ್ಟಿರುವುದು ಕ್ಷಮೆ. ಸಂಸಾರದಲ್ಲಿ ನಿವಾಸ ಮಾಡ್ತಾ ಇದ್ದರು, ಅದನ್ನು ಉಪಯೋಗ ಮಾಡ್ತಾ ಇದ್ದರು, ಭೋಗವನ್ನು ಅನುಭವಿಸ್ತಾ ಇದ್ದರು, ತನ್ನ ಮನಸ್ಸಿನಲ್ಲಿ ಆತ್ಮತತ್ವವನ್ನು ದೃಢವಾಗಿ ನೆಟ್ಟಿರುವುದು. ಶಮೆ ದಮೆ ಅಂದರೆ ಅವ್ಯವಸ್ಥಿತವಾಗಿ ವಿಷಯಗಳ ಆಕರ್ಷಣೆಯೊಳಗಾಗಿ ಓಡಾಡುವ ಇಂದ್ರಿಯಗಳನ್ನು ತಮ್ಮ ಮರ್ಯಾದೆಯೊಳಗೆ ನೆಲೆಸುವಂತೆ ಮಾಡುವುದು. ಯಾವ ರೀತಿ ನಿಮ್ಮ ಇಂದ್ರಿಯ ಇದರಿಂದ ಎಲ್ಲೆಲ್ಲಿ ಓಡ್ತಾ ಇದ್ದವೋ ಅದನ್ನೆಲ್ಲ ಒಂದು ಕೇಂದ್ರೀಕೃತ ಮಾಡಿ ಹಿಡಿದುಕೊಂಡು ಒಂದು ಜಾಗದಲ್ಲಿ ಇಡುವುದು. ಇಂದ್ರಿಯ ಕಾಣಿಸೋದಿಲ್ಲ, ಇಂದ್ರಿಯ ಯಾರೂ ಕಾಣಿಸೋದಿಲ್ಲ. ಅದನ್ನು ನೀವು ಸೂಕ್ಷ್ಮ ರೀತಿಯಿಂದ ನೋಡಬೇಕು, ಅನುಭೂತಿ ಮಾಡಬೇಕು. ಈ ಕಾಣಿಸುವುದಲ್ಲ ಇಂದ್ರಿಯ. ನಮ್ಮ ಇಂದ್ರಿಯ ಎಲ್ಲಿ ಹೋಗ್ತಾ ಇದೆ? ಕಾಮ, ಕ್ರೋಧ, ಮದ, ಮೋಹ, ಇದನ್ನೆಲ್ಲ ಸ್ವಯಂ ಅನುಭೂತಿ ಮಾಡಬೇಕು. ಯಾರಾದರೂ ಹೇಳಿದ್ರೆ ಅರ್ಥ ಮಾಡ್ಕೊಂಡಾಗ ಆಗೋದಿಲ್ಲ. ಆ ಇಂದ್ರಿಯವನ್ನು ಹಿಡಿದು ಹತೋಟಿಯಲ್ಲಿ ಇಟ್ಕೊಳ್ಳಿ, ಇದನ್ನ ದಮೆ ಅಂತ ಹೇಳ್ತೀವಿ. ಹೊರಗಿನ ರೂಪಾದ ವಿಷಯಗಳನ್ನು ಇಂದ್ರಿಯಗಳಿಗೆ ಆಹಾರ ಕೊಡುತ್ತಿರುವುದು ಉಪರತಿ. ಏನು ಹೊರಗಿನ ವಿಷಯಗಳನ್ನು, ಏನನ್ನು ಹೊರಗಿನ ನಾವು ಸಮಾಚಾರ ಕೇಳ್ತೀವಿ, ಆ ವಿಷಯಗಳನ್ನೆಲ್ಲ ಇಂದ್ರಿಯಗಳು ಸಂಗ್ರಹಿತ ಮಾಡಿ ಹೊರಗಿನ ರೂಪಾದಿ ವಿಷಯಗಳನ್ನು ಇಂದ್ರಿಯಗಳಿಗೆ ಆಹಾರವಾಗಿ ಕೊಡುವುದು ಉಪರತಿ. ಉಪರತಿ ಏನು ಮಾಡ್ತದೆ? ಹೊರಗಿನ ಎಲ್ಲ ಉಪಾಧಿ ವಿಷಯಗಳನ್ನು ಇಂದ್ರಿಯಗಳಿಗೆ ಆಹಾರವಾಗಿ ಕೊಡ್ತದೆ ಉಪರತಿ. ಇದು ಪ್ರತಿಕಾರ ಬುದ್ಧಿ ಇಲ್ಲದೆ ಚಿಂತೆ ಪ್ರಲಾಪಗಳನ್ನು ಮಾಡದೆ ದುಃಖಗಳನ್ನೆಲ್ಲ ಸಹಿಸುತ್ತಾ ತಿತಿಕ್ಷೆ. ತಿತಿಕ್ಷೆ ಅಂದರೆ ಏನು? ಯಾವುದೆಲ್ಲ ಪ್ರಕಾರ ದುಃಖ ಆಗ್ತಾ ಇದೆ ಅದನ್ನೆಲ್ಲ ಸಹನ ಮಾಡಿಕೊಳ್ಳೋದು. ಪರಮಾತ್ಮ ಹುಡುಕುವ ಮಾರ್ಗದಲ್ಲಿ, ಆತ್ಮತತ್ವವನ್ನು ನನ್ನ ಸ್ವಯಂನಲ್ಲಿ ಹುಡುಕುವ ಮಾರ್ಗದಲ್ಲಿ ಏನೆಲ್ಲ ಕಷ್ಟ ಬರ್ತದೆ ಅದನ್ನೆಲ್ಲ ಸಹಿಸಿಕೊಳ್ಳುವುದು, ಸಹನ ಮಾಡಿಕೊಳ್ಳುವುದು, ಇದನ್ನು ತಿತಿಕ್ಷೆ ಅಂತ ಹೇಳ್ತಾರೆ. ಏನು ಗುರುವಾಕ್ಯದಲ್ಲಿ, ಶಾಸ್ತ್ರವಾಕ್ಯದಲ್ಲಿ ಏನೆಲ್ಲ ನಿಮ್ಮ ವಿಶ್ವಾಸ ಐತೆ, ಬ್ರಹ್ಮವೇತ್ತ ಗುರುಗಳು ಸತ್ಯವನ್ನೇ ಹೇಳ್ತಿದ್ದಾರೆ, ನಮ್ಮ ಗುರುಗಳು ಸತ್ಯವನ್ನೇ ಹೇಳ್ತಿದ್ದಾರೆ, ಇದನ್ನೇನು ವಿಶ್ವಾಸ ಐತಲ್ಲ, ಇದರ ಹೆಸರೇ ನಾವು ಶ್ರದ್ಧಾ ಅಂತ ಹೇಳ್ತೀವಿ. ನಿತ್ಯವು ನಿರ್ಮಲನಾದ ಪರಮಾತ್ಮನ ಬುದ್ಧಿಯನ್ನು ಸ್ಥಾಪಿಸಿ ಕೊಳ್ಳುವುದಕ್ಕೆ ಸಮಾಧಾನ ಅಂತ. ಯಾವ ರೀತಿ ನಿತ್ಯ ಮನೆ ಪ್ರತಿದಿನ ಪರಮಾತ್ಮ ಚಿಂತನೆ ಮಾಡುವುದಕ್ಕೆ ಇದನ್ನು ನಾವು ಸಮಾಧಾನ ಅಂತ ಹೇಳ್ತೀವಿ. ಆರು ಅಜ್ಞಾನ ಕಲ್ಪಿತ ಅಹಂಕಾರ, ದೇಹ, ಬುದ್ಧಿ ಮೊದಲಾದ ಬಂಧನದಿಂದ ಆತ್ಮತತ್ವವನ್ನು ತಿಳಿಯುವುದರ ಮೂಲಕ ಬಿಡುಗಡೆ ಹೊಂದುವ ಇಚ್ಛೆ ಮುಮುಕ್ಷತೆ. ಏನು ನಮ್ಮ ಬುದ್ಧಿ ಅಹಂಕಾರ, ಬುದ್ಧಿ ಅಹಂಕಾರ ಯಾವ ರೀತಿ ಅಜ್ಞಾನದಿಂದವಾಗಿದೆಯೋ, ನಮ್ಮ ಅಜ್ಞಾನದ ಬುದ್ಧಿ ಅಹಂಕಾರ ಈ ಮೊದಲಾದ ಬಂಧನ ಅಸ್ತಿತ್ವವನ್ನು ತಿಳಿಯಬೇಕು, ತಿಳಿದು ನಾನು ಬಿಡುಗಡೆ ಹೊಂದಬೇಕು. ಜನ್ಮವೇನು, ಮರಣವೇನು, ದುಃಖ ಯಾವ ರೀತಿ ನನಗೆ ಪ್ರಾಪ್ತವಾಯಿತು, ಸುಖ ಏನು, ಸತ್ಯವೇನು, ಅಸತ್ಯವೇನು, ಇದನ್ನೆಲ್ಲ ತಿಳಿದು ನಾನು ಇದರಿಂದ ಬಿಡುಗಡೆ ಹೊಂದುವ ಇಚ್ಛೆ, ಇದನ್ನು ಮುಮುಕ್ಷತೆ ಅಂತ ಹೇಳ್ತಾರೆ. ಮುಮುಕ್ಷತೆ ಯಾಕಂದರೆ ಎಲ್ಲ ಮೋಕ್ಷಕ್ಕೆ ಕಾರಣ ಆಗಿಯೂ, ಎಲ್ಲ ಮೋಕ್ಷಕ್ಕೆ ಕಾರಣ ಭಕ್ತಿಯೇ ಶ್ರೇಷ್ಠವಾದದ್ದು. ಯಾಕಂದರೆ ಭಕ್ತಿ ಎಂದರೆ ಆತ್ಮತತ್ವದ ಮಹಿಮೆಯನ್ನು ಮನಗೊಂಡು ಧ್ಯಾನದಿಂದಿರುವುದು. ಭಕ್ತಿ ಅಂದರೆ ಯಾರು ಆತ್ಮಸಾಕ್ಷಾತ್ ಮಾರ್ಗದಲ್ಲಿ ಆತ್ಮವನ್ನು ತಿಳಿದುಕೊಳ್ಳಲು ಹೋಗುತ್ತಿದ್ದಾರೋ ಅದನ್ನೇ ಭಕ್ತಿ ಅಂತ. ನಾನು ಈಶ್ವರನ ಅರ್ಥ ಮಾಡಿಕೊಳ್ಳಬೇಕು, ನಾನು ಈಶ್ವರನ ಅನುಭವ ಮಾಡಬೇಕು, ನಾನು ಪರಮಾತ್ಮನ ಅನುಭೂತಿ ಮಾಡಬೇಕು, ಆನಂದವನ್ನು ಅನುಭೂತಿ ಮಾಡಬೇಕು. ಓ ಆತ್ಮ ಯಾವ ರೀತಿ ಇದೆ, ಯಾವ ರೀತಿ ಇದೆ, ಏನೆಲ್ಲ ಆತ್ಮ ಘನ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ, ಅಭೇದ್ಯ ಅಂತ ಹೇಳ್ತಾರೆ, ಶಾಶ್ವತ ಅಂತ ಹೇಳ್ತಾ ಇದ್ದಾರೆ, ಪ್ರಕಾಶ ಅಂತ ಹೇಳ್ತಾರೆ. ಯಾವುದೆಲ್ಲ ರೀತಿಯ ನಾನು ನನ್ನ ಸ್ವತಃ ಅನುಭವ ಮಾಡಬೇಕು ಅಂತ ನಿಮ್ಮ ಏನು ಇದೆ, ಈ ಮಾರ್ಗದಲ್ಲಿ ಹೋಗುವುದನ್ನೇ ನಾವು ಭಕ್ತಿ ಅಂತ ಹೇಳ್ತೀವಿ, ಭಕ್ತಿ ಅಂತ ಹೇಳ್ತೀವಿ. ಓಂ ಶ್ರೀ ಪರಮಾತ್ಮನೇ ನಮಃ.